ಹೊಸ ಸೀರೆ, ಎಂಪಿ ದಕಲ ಹೊಸ ಸೀರೆ.
ಗಂಟೆ ಗಂಟೆ ಕ್ಯೂ ತುಂಬುದು ಅಕುಲು ಭಕ್ತಿ ದೇತಂಬೋತಿ ಆ ಸೀರೆಗೆ ಪೂಜೆ.
ಪೂರ ಇದೊಂದು ಒಂಜಿ ಗೆಜ್ಜೆ ಗಿರಡಿ ಕೊಡ್ತೀನಿ ಒಂದು ಸೀರೆ ಅಪ್ಪೆರೆ ಒಂಜಿ ಎಡ್ಡೆ ವಸ್ತು.
ರಾತ್ರಿ ಪಗಲು ಬೆಂದರು ಪಾಪ ಆ ಬೊಜ್ಜೆ ಮಲ್ತಿ ನಮ್ದು ಕುರ್ತಿ ಇಲ್ಲ.
ಈ ನಮ್ಮನೆ ಎಲ್ಲ ಕೊರ್ಪೇರ ಉಪ್ಪು ನಿಂತು ನಾವು ಧರ್ಮೋಗಿ ನಾವು ಕಾಸು ಕಾಸೆ ತುಲೆ ಒಂದು ಸೀರೆನಾ? ಮಸ್ತ್ ಉಂಟು, ನನ್ನ ಪಾಕ ಉಂಟು, ಮುಂಜಾನೆ ಕೊಡ್ತೀನಿ.
ಫೋನ್ ಬರ. ಹೊಸ ಸೀರೆ.
ಅಂಚ ಡ್ಯಾಮೇಜ್.
ಸೀರೆ ಅಂದರೆ ಉಚಿತವಾಗಿ ನೀಡಲಿಕ್ಕಿದ್ದೆವು. ಆ ಪ್ರಕಾರ ನಾವು ಇಲ್ಲಿ MP family ಶಾಪ್ನವರ ಹತ್ರ ಅದಕ್ಕೆ ಆರ್ಡರ್ ಮಾಡಲಿಕ್ಕೆ ಮಾತಾಡಲಿಕ್ಕೆ ಬರುವಾಗ ಅವರು ಹೇಳಿದರು, ಬೇರೆ ಕಡೆ ಎಲ್ಲ ಸೀರೆ ಡೂಪ್ಲಿಕೇಟ್ ಎಲ್ಲ ಕೊಡ್ತಾರೆ, ಇಲ್ಲಿ ಆದರೆ ನಾನು ತುಂಬ ಬೈದರುಗಳ ಭಕ್ತ, ಆದ ಕಾರಣ ನಾನು ಸರಿಯಾದ ಸೀರೆಯನ್ನು ನಿಮಗೆ ಪೂರೈಕೆ ಮಾಡ್ತೇನೆ ಅಂತೇಳಿ ನಮಗೆ ನಂಬಿಕೆ ಹುಟ್ಟಿಸಿದರು. ಮತ್ತು 6 ಸೀರೆ ನಮಗೆ ಸ್ಯಾಂಪಲ್ ಕೊಟ್ಟರು, ಅದು ತುಂಬ ಒಳ್ಳೆಯಿತ್ತು ಸೀರೆ. ಆದ ಕಾರಣ ನಾವು ಆಗ್ಬೋದು, ಇದು ಸೀರೆ ಇಂಥ ಸೀರೆ ಕೊಡೋದಾದರೆ ತನ್ನ ತೊಂದರೆ ಇಲ್ಲ ಅಂತೇಳಿ ಹೇಳಿದರು. ಹಾಗಾಗಿ ಆ ಒಂದು ಸೇವೆಗೋಸ್ಕರ ನಾವು ಊರೂರು ತಿರುಗಿದ್ದೇವೆ. ಇಡೀ ಚಿಕ್ಕಮಗಳೂರಿಂದ, ಮಡಿಕೇರಿಯಿಂದ ಹಿಡಿದು ಕಾಸರಗೋಡುವರೆಗೆ ಎಲ್ಲ ಕ್ಷೇತ್ರಗಳಿಗೆ ಹೋಗಿ, ಎಲ್ಲ ದೇವಸ್ಥಾನಗಳ ಟ್ರಸ್ಟಿಯವರು, ಅಧ್ಯಕ್ಷರು ಎಲ್ಲರೂ ಸೇರಿ ಹೋಗಿ ಅದರ ಮಡಿಲ ಸೇವೆಯ ಬಗ್ಗೆ ಎಲ್ಲ ಜನರಿಗೆ ಮನವರಿಕೆ ಮಾಡಿ ಅಷ್ಟೊಂದು ಜನಸಾಗರ ಸೇರುವ ಹಾಗೆ ಮಾಡಿದೆವು. ಆದರೆ ನಾವು ಅವರ ಮೇಲೆ ವಿಶ್ವಾಸ ಇದ್ದರಿಂದ ಹಿಂದಿನ ದಿನ ಸಾರಿಯನ್ನು ನಾವು ಚೆಕ್ ಮಾಡಲಿಕ್ಕೆ ಹೋಗಲಿಲ್ಲ, ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅಂತೇಳಿ. ಆದ ನಂತರ ನಮಗೆ 2 ಬಂಡಲ್ ಹೋಗುವವರೆಗೆ ನಮಗೆ ಗೊತ್ತಾಗಲಿಲ್ಲ. ಆ ನಂತರ ಎಲ್ಲ ಸೀರೆಯನ್ನು ಕಟ್ಟ ತೆಗೆದು ಓಪನ್ ಮಾಡುವಾಗ ಗೊತ್ತಾಯಿತು, ಇದೆಲ್ಲ ಯೂಸ್ಡ್ ಸಾರೀಸು, ಎಲ್ಲ ಫಾಲ್ ಇತ್ತು, ಸೈಡ್ ಸ್ಟಿಚ್ ಆಗಿತ್ತು, ಯಾವುದೇ ಒಂದು ಸಾರಿಯಲ್ಲಿ ಬ್ಲೌಸ್ ಪೀಸ್ ಇರಲಿಲ್ಲ. ಆಮೇಲೆ ಎಲ್ಲ ಫಾಲ್ ಹರಿದದಿತ್ತು, ಸೀರೆಯಲ್ಲಿ ಉಟ್ಟ ಇತ್ತು, ಕಲೆಗಳಿತ್ತು, ರಕ್ತದ ಕಲೆಗಳಿತ್ತು, ಆಮೇಲೆ ಉಗುಳಿದ ಕಲೆಗಳಿತ್ತು, ತುಂಬ ಬೇರೆ ಬೇರೆ ರೀತಿಯ ಅಸಹ್ಯ, ಮುಟ್ಲಿಕ್ಕೆ ನೋಡುವಾಗ ಸ್ಮೆಲ್ ಬರುವಂಥ ಸಾರಿಗಳೆಲ್ಲ ಇತ್ತು. ನಮಗೆ ತುಂಬ ಬೇಸರ ಆಯಿತು. ಕೆಲವರು ನಮಗೆ ಎದುರಿಗೆ ತಂದು ಕೊಡುವಾಗ ನಾವು ಅಷ್ಟೊಂದು 2 ತಿಂಗಳು ಮಾಡಿದ ಎಲ್ಲ ಪ್ರಯತ್ನ, ನಮ್ಮ ದೇವಸ್ಥಾನಕ್ಕೆ ಆ ಒಂದು ಕಾರ್ಯಕ್ರಮಕ್ಕೆ ಮಾಡಿದ ಇದೆಲ್ಲ ನಾವು ಒಂದೇ ದಿನದಲ್ಲಿ ನಾವು ಬಹಳ ನಮಗೆ ಬೇಸರ ಆಯಿತು. ಮತ್ತು ಎಲ್ಲ ಭಕ್ತರು ಸಹ ಅಷ್ಟು ಬಿಸಿಲಲ್ಲಿ ನಿಂತು 2-3 ಗಂಟೆ ನಿಂತು ಭಕ್ತಿಯಲ್ಲಿ ಅದನ್ನು ಸೆರಗೊಡ್ಡಿ ಇದು ನಾನ್ ವೆಜ್ ತಿನ್ನದೆ ಒಂದು ವಾರ ವ್ರತ ಮಾಡಿಕೊಂಡು ಬಂದಿದ್ರು. ಅವರ ಆ ಸೆರಗೊಡ್ಡಿ ಆ ಪ್ರಸಾದವನ್ನು ಸ್ವೀಕರಿಸಿದ್ರು. ಇಲ್ಲಿನ ಮಹಿಳೆಯರು ಕೂಡ ಅದರ ಪ್ಯಾಕಿಂಗ್ನಲ್ಲಿ ವ್ಯವಸ್ಥೆಯಲ್ಲಿ ತುಂಬ ರಾತ್ರಿ 12 ಗಂಟೆವರೆಗೆ ತೊಡಗಿಸಿಕೊಂಡಿದ್ರು. ಹಾಗಿದ್ದ ಆ ಭಕ್ತಿಯಿಂದ ಕೊಟ್ಟ ಸೀರೆಯಲ್ಲಿ ಈ ರೀತಿ ವ್ಯತ್ಯಾಸ ಬಂದದ್ದು ನಾವು ತುಂಬ ಮಾನಸಿಕ ವೇದನೆಯನ್ನು ಅನುಭವಿಸಿದೆವು. ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ರು, ನಾನು ಇದನ್ನು ಸರಿ ಮಾಡ್ತೇನೆ, ನಾನು ಬೇರೆ ಸೀರೆ ಕೊಡ್ತೇನೆ ಅಂತ ಹೇಳಿದರು. ಆದರೆ ಅವರು ನೆಕ್ಸ್ಟ್ ಟೈಮು ಕೂಡ ಕೊಟ್ಟದ್ದು ಅಂಥದೇ ಸೀರೆಗಳು. ಅದು ನಮ್ಮನ್ನು ಕೆರಳಿಸಿತು. ಯಾಕೆ, ತಪ್ಪು ಮನುಷ್ಯನಲ್ಲಿ ಆಗುವುದು ಸಹಜ. ಆದರೆ ಅವ್ರು ನೆಕ್ಸ್ಟ್ ಟೈಮ್ ಕೊಟ್ಟ ಸೀರೆ ಕೂಡ ಅಂಥದ್ದೇ ಅಂತೇಳಿ ಗೊತ್ತಾಗುವಾಗ ತುಂಬ ತುಂಬ ಬೇಸರ ಆಯಿತು. ಅದಕ್ಕೆ ನಾವು ಇವತ್ತಿನ ದಿನ ಇಲ್ಲಿ ಬಂದಿದ್ದೀವಿ.
ಎಷ್ಟು ಎಷ್ಟು ಸಾವಿರ?
ಗೆಜ್ಜೆಗಿರಿ ಅಂತ ಹೇಳಿದರೆ ತುಳುನಾಡಿನಾದ್ಯಂತ ಹೆಸರುವಾಸಿಯಾದ ಕ್ಷೇತ್ರಗಳಲ್ಲಿ ಒಂದು ಶ್ರೀ ಕ್ಷೇತ್ರ ಗೆಜ್ಜೆಗಿರಿ. ನಿಮಗೆಲ್ಲ ಗೊತ್ತಿದೆ. ಪ್ರತಿಯೊಂದು ಕಾರ್ಯಕ್ರಮ ಮಾಡಿದಾಗ ಇತಿಹಾಸದ ಪುಟದಲ್ಲಿ ಬರೆಯುವಂಥ ಒಂದು ಸಂದರ್ಭವನ್ನು ನಾವೆಲ್ಲ ನೀವೆಲ್ಲ ನೋಡಿದ್ದೀರಿ. ಈಗ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ಈ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ತಾಯಿಯ ಸಂಕಲ್ಪದಂತೆ ನಾವೊಂದು ಮಡಿಲ ಪ್ರಸಾದವನ್ನು ಕೊಡಬೇಕು ಅಂತೇಳಿ ನಾವು ಇಡೀ 5 ಜಿಲ್ಲೆಗಳಲ್ಲಿ ನಾವು ಎಲ್ಲ ಮಹಿಳೆಯರನ್ನು, ನಮ್ಮ ಕ್ಷೇತ್ರದ ಭಕ್ತರನ್ನು ಸಂಪರ್ಕಿಸಿ, ನೀವು ಈ ಮಡಿಲ ಪ್ರಸಾದಕ್ಕೆ ಬರಬೇಕು ಅಂತ ಹೇಳಿದಾಗ ಎಲ್ಲ ಕಡೆಯಿಂದ, ಪ್ರತಿಯೊಂದು ಊರಿನಿಂದ, 5 ಜಿಲ್ಲೆಗಳಿಂದ. ಆ ಪ್ರೀತಿ ಮಲ್ಪರ ಬಲ್ಲಿತ್ತಿಲ್ಲ. ನೀರು ಆ ಪ್ರೀತಿ ಮಲ್ಪರ ಬಲ್ಲಿತ್ತಿಲ್ಲ. ನೀರು ಇತ್ತ ಕೊಡಬತ್ತು ಸೆಕೆಂಡ್ ಸಾರಿ ಹೊಟ್ಟೆ ನೀರು ಒಂಜಿ ಅರ್ಧ ಗಂಟೆ ಕಡಬಿಡು. ಈ ಎರಡನೇ ಸರಿ ಕೊರೋನಾ ಸಾರಿ ಹೊಟ್ಟೆ ಇದ್ದಿಂದ ಯಾ ನೀರು ಪನ್ನ ಬೇಲೆ ಅಂತ ಯಾ ನೀರು ಇತ್ತ ಐನ್ ಮುಟ್ಟ ಇದ್ದಕ ಐನ್ ಮುಟ್ಟ.
ಸೆಕೆಂಡ್ ಸಾರಿ ಏರು ಕೊಡ್ತೀರಿ ಅಕ್ಲೇನ ಕರೆಕ್ಟ್.
ಒಂದು ಐದು ಬನ್ನಿ. ನೀರು ಎರಡನೇ ಸರಿ ಆ ಪ್ಯಾಕೆಟ್ ಸೀರೆ ಕೊರಿಯರುತ್ತೆ. ಆ ಸೀರೆ ಕೊರ್ನೋದು ಹೊಟ್ಟೆ ಅದನ್ನು ಸಾರಿ ಎನ್ನ ಇಲ್ಲ ನಾಲ್ಕು.